Zaid Khan ಅಭಿನಯದ ಕಲ್ಟ್ ಚಿತ್ರ ರಾಜ್ಯದಾದ್ಯಂತ ಬಿಡುಗಡೆಯಾಗಿದ್ದು ಭರ್ಜರಿ ಓಪನಿಂಗ್ ಸಿಕ್ಕಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ramanagaraದ ಶ್ರೀರಾಮ ಚಿತ್ರಮಂದಿರದಲ್ಲಿ ಬಿಡುಗಡೆಯ ದಿನವೇ ಹೌಸ್ಫುಲ್ ಪ್ರದರ್ಶನವನ್ನ ಕಂಡಿದೆ. ಇನ್ನು ಈ ಚಿತ್ರಮಂದಿರಕ್ಕೆ ಭೇಟಿ ಕೊಟ್ಟ ಜಮೀರ್ ಅಹ್ಮದ್ ಖಾನ್ ಆಪ್ತ ಎಂಎಂ ಫಯಾಜ್ ಹಾಗೂ ಚನ್ನಪಟ್ಟಣ 16ನೇ ವಾರ್ಡ್ನ ಕಾಂಗ್ರೆಸ್ ಮುಖಂಡ ಕಿಜರ್ ಅಹ್ಮದ್ ಹಾಗೂ ಆತನ ಸ್ನೇಹಿತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ನಂತರ ಚಿತ್ರ ನೋಡಲು ಬಂದಿದ್ದ ಪ್ರೇಕ್ಷಕರಿಗೆ ಉಚಿತವಾಗಿ ತಿಂಡಿಯನ್ನ ವಿತರಿಸಿದ್ರು. ಇನ್ನು ಕಲ್ಟ್ ಸಿನಿಮಾ ನೋಡಿದ ಪ್ರೇಕ್ಷಕ ಮಹಾಪ್ರಭು ಫುಲ್ ಖುಷಿಯಾಗಿದ್ದು ಜೈದ್ ಖಾನ್ ಅಭಿನಯಕ್ಕೆ ಬಹುಪರಾಕ್ ಹಾಕಿದ್ದಾರೆ. ಇನ್ನು ಕಲ್ಟ್ ಚಿತ್ರವು ಶತದಿನೋತ್ಸವ ಆಚರಿಸಲಿ ಅಂತ ಶುಭಾಶಯವನ್ನ ಕೋರಿದ್ದಾರೆ. ಇನ್ನು ಈ ಸಿನಿಮಾ ನೋಡಿದ ಪ್ರೇಕ್ಷಕರು ಚಿತ್ರ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬಹುದಾದಂತಹ ಸಿನಿಮಾ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ರು. ಅಲ್ಪಸಂಖ್ಯಾತ ಮುಖಂಡರಾದ ಜಾಹಿದ್ ಪಾಷಾ, ಅಫು ಅಫ್ರೋಜ್, ಮೀರ್ರಜ್ ಖಾನ್, ಕುದ್ರತ್ ಪಾಷಾ ಕಲ್ಟ್ ಚಿತ್ರವನ್ನ ಶ್ರೀರಾಮ ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡಿದ್ರು.
ಮೂವಿ ಮಾತ್ರ ಸೈಕಾಗಿ ಮಾಡವ್ರೆ. ಹುಡುಗಿರು ಯಾರ್ಯಾರು ಮೋಸ ಮಾಡ್ತಾರೆ ಅವರೆಲ್ಲ ಬಂದು ಮೂವಿ ನೋಡಿ. ಹುಡುಗರಿಗೆ ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ಮಾಡಬೇಡಿ. ಒಳ್ಳೆ ಮೆಸೇಜ್ ಕೊಟ್ಟವ್ರೆ, ತುಂಬ ಚೆನ್ನಾಗೈತೆ. ಎಲ್ಲ ಎಲ್ಲ ತುಂಬ ಚೆನ್ನಾಗೈತೆ. ಬಂದು ಎಲ್ಲ ಕನ್ನಡ ಮೂವಿ ಥಿಯೇಟ್ರಲ್ಲಿ ನೋಡಿ, ತುಂಬ ಚೆನ್ನಾಗೈತೆ. ರಾಮನಗರದಲ್ಲಿ ನಾವು ಬಂದಿರೋದು, ಎಲ್ಲ ಚೆನ್ನಾಗಿ ಬಂದೈತೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ಆರಾಮಾಗಿ ಬಂದು ನೋಡಿ. ಯಾವುದೇ ಹುಡುಗಿ ಆಗಲಿ ಯಾರಿಗೂ ಹುಡುಗರಿಗೆ ಮೋಸ ಮಾಡಬೇಡಿ.
ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಹುಡುಗ ಸೂಪರ್ ಆಗಿ ಮಾಡಿದ್ದಾನೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು, ಚೆನ್ನಾಗಿ ತೆಗ್ದಿದ್ದಾರೆ.
ಹಣ ಬಂದಿದ್ದು ಮೂವಿ ಹೆಂಗಿದೆ ನೋಡೋಕ್ಕೆ. ಕಲ್ಟ್ ಮೂವಿ ಅಂತ ಹೆಸರು ನಂಗೆ ಗೊತ್ತಿರಲಿಲ್ಲ. ಕಲ್ಟ್ ನೋಡೋವಾಗ ಗೊತ್ತಾಯ್ತು, ವಿಲೇಜ್ ಹುಡುಗರು ಸಿಟಿಗೆ ಹೋದ್ಮೇಲೆ ಏನು ಕುಡಿತಾರೆ, ಏನು ದುಡಿತಾರೆ, ಏನು ನಾಶ ಮಾಡ್ಕೋತಾರೆ ಎಲ್ಲ ನನ್ಗೆ ಗೊತ್ತಾಯ್ತು. ಈಗ ಎಲ್ಲ ನೋಡ್ಬಿಟ್ಟು ಆ BZ ಅಣ್ಣನವ್ರಿಗೆ ನಾನು ಧನ್ಯವಾದ ಮಾಡ್ತೀನಿ. ಇಷ್ಟು ಸೂಪರಾಗಿ ಮಾಡವ್ರೆ. ಎಲ್ಲರೂ ಬಂದು ಫ್ಯಾಮಿಲಿ ಜೊತೆಯಲ್ಲಿ ಬಂದು ನೋಡ್ಬೋದು. ಒಂದು ಜೈದ್ ಖಾನ್ ಅವರು ಮಾಡಿರೋದು ಮೂವಿ ಸಖತ್ತಾಗಿದೆ. ಎಲ್ಲ ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು. ಇಷ್ಟ ಆಗಿದೆ ನಮಗೆ. ಅದಕ್ಕೆ 5 ಸ್ಟಾರ್ ಕೊಟ್ರು ನನ್ಗೆ ತುಂಬಿಸಲ್ಲ.
ಫ್ಯಾಮಿಲಿ ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದೇನಿಲ್ಲ. ಬಟ್ ಆದರೆ ಮುಂದಿನ ಜನ್ರೇಷನ್ ಹೆಂಗಿರುತ್ತೆ, ಏನೋ ಒಂದು ಹುಡುಗನಿಂದ ಲೈಫ್ ಏನಾಗುತ್ತೆ, ಹುಡುಗಿಯಿಂದ ಏನಾಗುತ್ತೆ ಅನ್ನೋದನ್ನೆಲ್ಲ ಪ್ರಮೋಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆಕ್ಸ್ಟ್ ಮೂವಿನೂ ತುಂಬ ಹಿಟ್ ಆಗಲಿ ಅವ್ರದ್ದು, ಇದೇ ಥರ ಮೂವಿ ಚೆನ್ನಾಗಿರಲಿ ಅಂತ ಹೇಳ್ತೀನಿ.
ಸೊ ಫಸ್ಟು ಟೈಮ್ ಹೇಳಬೇಕು ಅಂತ ಅಂದರೆ, ಫಸ್ಟು ಟೈಮು ನನಗೆ ಈ ಮೂವಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಮತ್ತೆ ಏನು ಮೆಸೇಜ್, ಇದರಿಂದ ಏನು ಮೆಸೇಜ್ ಸಿಕ್ತು ಅಂದರೆ, ಒಂದು ತಂದೆ ಮತ್ತು ಮಗಳು ಆಗಿರ್ಬೋದು, ಮತ್ತು ಒಂದು ಹುಡುಗಿ ಮತ್ತು ಒಂದು ಹುಡುಗ ಲವ್ ಸ್ಟೋರಿ ಹೇಗಿರ್ಬೋದು, ಅದರಿಂದ ಏನು ಪ್ರಾಬ್ಲಮ್ ಆಗಿ ಅದರಿಂದ ಏನು ಅಚೀವ್ ಮಾಡ್ಬೋದು. ಸೊ ಅದರಿಂದ ಈ ಫಿಲಮ್ ನೋಡಿ ನಮ್ಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಸೊ ಎಲ್ಲ ಬನ್ನಿ, ಕನ್ನಡ ಜನತೆ ಈ ಫಿಲಮ್ ನೋಡಿ ಎಲ್ಲರೂ ಬೆಳೆಸಿ, ಸೊ ಸಪೋರ್ಟ್ ಮಾಡಿ.
ಫಿಲಮ್ ಸೂಪರ್ ಆಗೈತೆ, ಕ್ಲೈಮ್ಯಾಕ್ಸ್ ಸೂಪರ್ ಆಗೈತೆ, ಸಖತ್ತಾಗೈತೆ, ಚೆನ್ನಾಗಿ ತೆಗ್ದಿದ್ದಾರೆ ಫಿಲಮ್. ನೋಡ್ಬೋದು. ಸೂಪರ್.